ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನವಣೆ ದೋಸೆ ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿರೋ ಹೆಸರು ಕಾಳು ಮತ್ತು ನವಣೆ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ಸ್ಪಂಜ್ ದೋಸೆ ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗತ್ತೆ. ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ನವಣೆಯಿಂದ ಸ್ಪಂಜ್ ದೋಸೆ ಮಾಡಿದ್ದೀನಿ. ಎಷ್ಟು ಸ್ಮೂತಾಗಿ ತುಂಬ ಚೆನ್ನಾಗಾಗತ್ತೆ ದೋಸೆ. ಇದಕ್ಕೆ ನಾನು ನವಣೆ ನೆನೆಸಿದ್ದೀನಿ. ನವಣೆ ಮತ್ತು ಉದ್ದಿನಬೇಳೆ ಮೆಂತೆ ನೆನೆಸಿದ್ದೀನಿ. ನೋಡಿ, ನವಣೆ ಒಂದು 4 ಗಂಟೆ ಕಾಲ ಆದರೂ ನೆನೆಸ್ಬೇಕು. 4ರಿಂದ 6 ಗಂಟೆ ಕಾಲ ನೆನೆಸ್ಬೇಕು. ನಾನು ಒಂದು ಪಾವು ನವಣೆ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು 2-3 ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡಬೇಕು. ಇದು ಉದ್ದಿನಬೇಳೆ ಕಾಲು ಪಾವು ಉದ್ದಿನಬೇಳೆಗೆ ಒಂದು 2 ಸ್ಪೂನು ಮೆಂತೆ ಹಾಕಿ ನೆನೆಸಿಟ್ಟಿದ್ದೀನಿ. ಮತ್ತು ಇದು ಹೆಸರು ಕಾಳು, ಮೊಳಕೆ ಬಂದಿರೋಂಥ ಹೆಸರು ಕಾಳು, ಇದು ಕೂಡ ಕಾಲು ಪಾವು ನಾನು ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಮೊಳಕೆ ಬಂದಿಲ್ಲ, ಸ್ವಲ್ಪ ಬಂದಿದೆ, ಬಂದರೆ ಸಾಕು. ಮತ್ತು ಅವಲಕ್ಕಿ, ಯಾವುದಾದ್ರೂ ಅವಲಕ್ಕಿ ತೊಗೋಬೋದು, ಪೇಪರ್ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿ. ರುಬ್ಬೋದಕ್ಕೆ ಮುಂಚೆ ಒಂದು 10 ನಿಮಿಷ ಮುಂಚೆ ನೆನೆಸಿಟ್ರೆ ಸಾಕು. ಒಂದು ಹಿಡಿ ಅವಲಕ್ಕಿ ನಾನು ತೊಗೊಂಡಿದ್ದೀನಿ. ಈಗ ಇದಿಷ್ಟನ್ನು ನೈಸಾಗಿ ರುಬ್ಕೋಬೇಕು ಮಿಕ್ಸಿ ಜಾರಲ್ಲಿ. ನಾನು ಇದೆಲ್ಲ ಸೇರಿದ್ರೆ ಜಾಸ್ತಿ ಇದೆ ಅಂತ ಒಂದು 2 ಸಲ ನಾನು ರುಬ್ಕೋತೀನಿ. ಡಯಟ್ ಮಾಡೋರಿಗೆ ಈ ದೋಸೆ ತುಂಬ ಚೆನ್ನಾಗಿರುತ್ತೆ. ಡಯಟ್ ಮಾಡೋರಿಗೆ ಅಂತಲ್ಲ, ಎಲ್ಲರೂ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಈ ಅಳತೆಯಲ್ಲಿ ಕರೆಕ್ಟಾಗಿದೆ. ಹೆಸರು ಕಾಳು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಬೋದು. ಒಂದು ಪಾವು ಅಥವಾ ಒಂದು ದೊಡ್ಡ ಲೋಟ ಇರುತ್ತಲ್ಲ, ಆ ಅಳತೆಯಲ್ಲಿ ತೊಗೊಂಡ್ರೆ ಆಯಿತು. ಯಾವುದಾದ್ರು ಒಂದು ಅಳತೆಯಲ್ಲಿ ನೋಡಿ, ನಾನು ನೈಸಾಗಿ ರುಬ್ಕೊಂಡಿದ್ದೀನಿ. ಇದೇ ರೀತಿ ಇನ್ನೂ ಉಳಿದಿರೋದನ್ನು ರುಬ್ಕೋತೀನಿ. ಒಂದು ಪಾವು ನವಣೆ, ಕಾಲು ಪಾವು ಉದ್ದಿನಬೇಳೆ, 2 ಸ್ಪೂನು ಮೆಂತೆ ಮತ್ತು ಕಾಲು ಪಾವು ಹೆಸರು ಕಾಳು, ಒಂದು ಹಿಡಿ ಅವಲಕ್ಕಿ, ಇದಿಷ್ಟು ಹಾಕಿದ್ದೀನಿ. ಇದಿಷ್ಟನ್ನು ನೆನೆಸ್ಬಿಟ್ಟು ರುಬ್ಕೋಬೇಕು. ಹೆಸರು ಕಾಳು ಒಂದು ದಿನ ನೆನೆಸ್ಬಿಟ್ಟು ಒಂದು 6 ಗಂಟೆ ಕಾಲ, ಒಂದು ದಿನ ಅಲ್ಲ, ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆಗೆ ಪೂರ್ತಿ ನೀರು ತೆಗೆದಿಟ್ಬಿಟ್ರೆ ಅದು ಬೇಗ ಮೊಳಕೆ ಬರುತ್ತೆ. ನೀರು ತೆಗೆದ್ಬಿಟ್ಟು ಒಂದಿನ ಹಾಗೆ ಬಿಟ್ಬಿಟ್ರೆ ಸಾಕು, ಮೊಳಕೆ ಬರುತ್ತೆ.
ರುಬ್ಬೋದಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ರುಬ್ಕೋಬೇಕು. ನೋಡಿ, ನಾನು ಅಷ್ಟೂ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ನೀಟಾಗಿ ಕಲಸಿಬಿಟ್ಟು ಇಡ್ತೀನಿ. ಹಿಟ್ಟು ಉಕ್ಕು ಬರಬೇಕು. ಉಕ್ಕು ಬಂದ್ರೇ ದೋಸೆ ಚೆನ್ನಾಗಾಗತ್ತೆ. ನಾನು ರುಬ್ಬಿಟ್ಟು ಫುಲ್ ನೈಟು ಇಟ್ಟಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಕ್ಕು ಬಂದಿತ್ತು. ಚಳಿಗಾಲ ಅಥವಾ ಮಳೆ ಇದ್ದರೆ ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕು. ಹಿಟ್ಟು ಉಕ್ಕು ಬಂದ್ರೇ ಚೆನ್ನಾಗಾಗೋದು. ನೋಡಿ, ಉಕ್ಕು ಬಂದು ಎಲ್ಲ ಕೆಳಗೆ ಚೆಲ್ಲೋಗಿತ್ತು. ನೋಡಿ, ಈ ರೀತಿ ಬಬಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಉಕ್ಕು ಬಂದಿದೆ. ಮತ್ತು ಸೋಡಾ ಪುಡಿ ಏನೂ ಹಾಕೋದು ಬೇಡ, ಇಷ್ಟೇ ಸಾಕು, ದೋಸೆ ಚೆನ್ನಾಗಾಗುತ್ತೆ. ಇದೇ ಹಿಟ್ಟಲ್ಲಿ ಇಡ್ಲಿ ಕೂಡ ಮಾಡ್ಬೋದು. ಈಗ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಸವರ್ಬಿಟ್ಟು ನಾನು ದೋಸೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ಪಂಜ್ ದೋಸೆ ಅಷ್ಟೇ ಅಲ್ಲ, ತೆಳುವಾಗಿ ದೋಸೆ ಕೂಡ ಮಾಡ್ಕೋಬೋದು. ಗರ್ಗರಿಯಾಗುತ್ತೆ, ಸೂಪರಾಗುತ್ತೆ ದೋಸೆ ಇದು. ಬೇಕು ಅಂದರೆ ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕ್ಬೋದು. ನೋಡಿ, ರೆಡಿ ಆಯಿತು. ಮೊಳಕೆ ಹೆಸರುಕಾಳು ಮತ್ತು ನವಣೆಯ ಸ್ಪಂಜ್ ದೋಸೆ ರೆಡಿ ಇದೆ. ಯಾವುದಾದ್ರೂ ಚಟ್ನಿ ಅಥವಾ ಸಾಗು ಜೊತೆಗೆ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.